Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಬ್ರ್ಯಾಂಡ್ ಕ್ರಶ್ ಫ್ಯಾಷನ್ ಅವ್ರದ್ದು ಕಿಡ್ಸ್ ವೇರು ಹಾಗೆ ಲೇಡೀಸ್ ವೇರ್ ಕಲೆಕ್ಷನ್ಸ್ಗಳನ್ನ ನಾನು ನಿಮಗೆ ತೋರಿಸಿದ್ದೆ. ಅವ್ರದ್ದೇ ಆದಂತಹ men's wear collection Royal Selections ಅಂತ ನಿಮಗೆ ಇದು ನಾಗಸಂದ್ರ ಪೋಸ್ಟ್ ಹಾಗೆ ನಿಮಗೆ ಹಾವನೂರು ಜಂಕ್ಷನ್ ಅಲ್ಲಿ ಬರುವಂತದ್ದು. ತುಂಬಾನೇ ಈಸಿ ಲೊಕೇಶನ್. ನಿಮಗೆ ನಾನು ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡಿದ್ರು ಕೂಡ ಗೊತ್ತಾಗುತ್ತೆ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಅಡ್ರೆಸ್ ಹಾಕಿರ್ತೀನಿ. ಇಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಮೆನ್ಸ್ ವೇರ್ಗೆ ಬೇಕಾಗಿರುವಂತಹ ಡೈಲಿ ವೇರ್ ಟಿ ಶರ್ಟ್ಸ್ ಹಾಗೆ ಶಾರ್ಟ್ಸ್, ಮೆನ್ಸ್ ವೇರ್ ಬೇಕಾಗಿರುವಂತಹ ಶರ್ಟ್ಸ್ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಪಾರ್ಟಿ ವೇರು, ಡೈಲಿ ವೇರು, ಹಾಗೆ ಫಾರ್ಮಲ್ ವೇರು, ಹಾಗೆ ಜೀನ್ಸ್ ಕಲೆಕ್ಷನ್ಸ್ ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಕಂಪ್ಲೀಟ್ ಮಾಹಿತಿನ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ. ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಗಳನ್ನ ನೋಡ್ಕೊ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ಹಾಯ್ ಮೇಡಮ್, ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ.
ಹೇಳಿ ಸರ್, ಈ ಒಂದು ಶಾಪ್ ಡೀಟೇಲ್ಸ್ ಹೇಳಿ ಸರ್.
ಆ, ನಮ್ಮ ಅಂಗಡಿ ಹೆಸರು Royal Selections, men's wear collection ಮಾತ್ರ ಇದು. ನಿಮ್ಗೆ ಇಲ್ಲಿ
ಓಕೆ, ಸೊ ನಿಮ್ದೇ ಆದಂತ ಇನ್ನೊಂದು ಅಪೋಸಿಟ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ ಬಗ್ಗೆ ಹೇಳಿ.
ವುಮೆನ್ಸ್ ಬಂದು ಲೇಡೀಸ್ ವೇರ್, ಕಿಡ್ಸ್. ಹಾ ಹೌದು, ಕಿಡ್ಸ್, ವುಮೆನ್ಸ್.
ಅದೆಲ್ಲ ನಿಮ್ಗೆ ಆಪೋಸಿಟ್ ಅಲ್ಲಿ ಸಿಗುತ್ತೆ. ಸೊ ಇಲ್ಲ ಆದ್ರೆ ನಿಮ್ಗೆ ಓನ್ಲಿ ಫಾರ್ ಮೆನ್ಸ್ ಕಲೆಕ್ಷನ್ಸ್.
ಹೌದು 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 ಹೌದು.
ಓಕೆ, ಇಲ್ಲಿ ಏನೇನ್ ಕಲೆಕ್ಷನ್ಸ್ ಗಳು ಸಿಗ್ಬೋದು ನಿಮ್ಮ ಹತ್ರ ಮೆನ್ಸ್ ಅಲ್ಲಿ?
ಇಲ್ಲಿ ನಿಮಗೆ ಡೈಲಿ ವೇರ್ ಇಂದ T shirt, bottom, shorts, pants ಇಂದ ನಿಮ್ಗೆ ethnic wear, formal wear, shirt, jeans, collar T shirt ಎಲ್ಲ ಕೂಡ ಸಿಗುತ್ತೆ.
ಹ್ಮ್ ಹ್ಮ್ ಎಲ್ಲಾನು ಕೂಡ ಸಿಗುತ್ತೆ. ಸ್ಟಾರ್ಟಿಂಗ್ ಏನ್ ಪ್ರೈಸಸ್ ಇಂದ ಶುರು ಆಗುತ್ತೆ?
ಸ್ಟಾರ್ಟಿಂಗ್ ನಿಮ್ಗೆ ಇನ್ನರ್ಸ್ ಇಂದ ಹಂಡ್ರೆಡ್ ಇಂದ ನಿಮ್ಗೆ ಅಪ್ ಟು ಏಟ್ ಫಿಫ್ಟಿ ವರೆಗೂ ಇರುತ್ತೆ.
ಹಾ,
ಬಾಟ್ ಹಾ bottom only premium branded ಮಾತ್ರ ಪ್ರಿಫರ್ ಮಾಡ್ತೀವಿ ನಾವು.
ಎಲ್ಲ ಕಲೆಕ್ಷನ್ಸ್ ಗಳು ಸಿಗುತ್ತೆ. Only for premium quality. Okay sir, shop timings ಏನಿರುತ್ತೆ?
U S shop timing ten to ten, ಬೆಳಗ್ಗೆ ಟೆನ್ ಇಂದ ಟೆನ್.
ಟೆನ್ ಟು ಟೆನ್ ಇರುತ್ತೆ.
ಫ್ರೈಡೆ ಮಾತ್ರ ತ್ರೀ ಹೌದು ಹೌದು, three thirty three ತರ್ಟಿಯಿಂದ open Afternoon.
Three sixty five days. ಫ್ರೈಡೆ ಮಾತ್ರ three to eight open ಇರುತ್ತೆ. Okay okay okay. So wholesale or retail sir, single pieces ಕೂಡ ತಗೊಳ್ಬೋದಾ?
ಹಾ ನಿಮ್ಗೆ ಎರಡು ಕೂಡ ತರ ಸಿಗುತ್ತೆ. ರಿಟೇಲ್ ಆನ್ಲೈನ್ ಇಲ್ಲ, ಡೈರೆಕ್ಟ್ ವಿಸಿಟ್.
ಆನ್ಲೈನ್ ಫೆಸಿಲಿಟಿ ಏನಾದ್ರು ಇದೆಯಾ? ಇದಕ್ಕೂ ಕೂಡ ಡೈರೆಕ್ಟ್ ವಿಸಿಟ್ ಮಾಡ್ಲೇಬೇಕಾ?
ಯಾಕಂದ್ರೆ ಹೌದು ಹೌದು, ಯಾಕಂದ್ರೆ ನಮ್ದು ಫಾಸ್ಟ್ ಮೂವ್ಮೆಂಟ್ ಇರುತ್ತೆ.
ಓಕೆ ಓಕೆ. ಹ್ಮ್ ಸೊ ಲಿಮಿಟೆಡ್ ಸ್ಟಾಕ್ಸ್ ಇಲ್ಲೂ ಕೂಡ ನಿಮ್ಗೆ ಯಾವಾಗ್ಲೂ ಕೂಡ ಕ್ಲಿಯರೆನ್ಸ್ ಎಲ್ಲ ಇದ್ದೇ ಇರುತ್ತೆ,
ಹೌದು, ಆ ಕ್ಲಿಯರೆನ್ಸ್ ಅಲ್ಲಿ ಇಲ್ಲಿ ನಿಮ್ಗೆ ಯೂಶಲಿ ಫೆಸ್ಟಿವಲ್ ಮಾತ್ರ ಇರುತ್ತೆ.
ಇಲ್ಲಿ ಇರುತ್ತೆ.
ಇಲ್ಲಿ ನಿಮ್ಗೆ daily wear one fifty rupees ಇಂದ ಸ್ಟಾರ್ಟ್ ಆಗುತ್ತೆ. ಟಿ ಶರ್ಟ್ಸ್ ಎಲ್ಲ ರೆಗ್ಯುಲರ್ ವೇರ್ ಇದೆಲ್ಲ, ಕಲರ್ಸ್ ವೆರೈಟೀಸ್ ನಿಮ್ಗೆ ಅವೈಲಬಿಲಿಟಿ ಸಿಗುತ್ತೆ. ಅಂಡ್ ಶಾರ್ಟ್ಸ್ ಕೂಡ ಸಿಗುತ್ತೆ ನಿಮಗೆ two hundred rupees, just two hundred rupees.
Just two hundred rupees limited offer, ಮತ್ತೆ ಈಗಿರೋ ಆಫರ್ ಅಲ್ಲಿ ಇರುವಂತದ್ದು three sixty five days two hundred rupees ಇರುತ್ತೆ.
ಇದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇರುತ್ತೆ ಇದೆಲ್ಲ. ಹೌದು ಹೌದು ಹೌದು. T shirt one fifty.
so T shirts ಆದ್ರೆ ಒನ್ ಫಿಫ್ಟಿ ಇರುತ್ತೆ.
ಹಾ three sixty five days ಕೂಡ ಒನ್ ಫಿಫ್ಟಿ ಇರುತ್ತೆ.
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ one fifty ಇರುತ್ತೆ. ಸೂಪರ್ ಸರ್.
ನಮ್ದು ನೆಕ್ಸ್ಟ್ ಬಂದು ಪ್ರೀಮಿಯಂ ಬರುತ್ತೆ ಶರ್ಟ್ ಕೂಡ.
ಹ್ಮ್
ನಿಮ್ಗೆ ಇದರಲ್ಲಿ ಯು ಎಸ್ ಪೋಲೋ ಬ್ರಾಂಡೆಡ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ.
ಹ್ಮ್
ಶರ್ಟ್ ಬಂದು ಸ್ಟಾರ್ಟಿಂಗ್ ಬಂದು four fifty rupees, just four fifty rupees.
Just four fifty. Sizes available ಇರುತ್ತಲ್ಲ ಸರ್?
Size ನಿಮ್ಗೆ ಎಸ್ ಇಂದ double X L, triple X L ಸಿಗುತ್ತೆ ನಿಮಗೆ.
ಓಕೆ. ಹಾ
ಇದ್ರಲ್ಲಿ ನಿಮ್ಗೆ ಕಲರ್ಸ್, ವೆರೈಟೀಸ್, ಇತ್ನಿ ಪಾರ್ಟಿ ವೇರ್ ಶರ್ಟ್ ಸಿಗುತ್ತೆ ನಿಮಗೆ.
ಹ್ಮ್ ಪಾರ್ಟಿ ವೇರ್.
ಪಾರ್ಟಿ ವೇರ್ ಸಿಗುತ್ತೆ, ಪಾರ್ಟಿ ವೇರ್, ಕಾರ್ಡ್ರೆ, ಪ್ಲೇನ್, ಫಾರ್ಮಲ್ ಕೂಡ ಸಿಗುತ್ತೆ ನಿಮಗೆ ಆಫೀಸ್ ವೇರ್ಗೆಲ್ಲ.
ಓಕೆ.
Party wear popcorn fabric ಇದು ಬೇರೆ ಬೇರೆ ಸಿಗುತ್ತೆ.
ಹ್ಮ್
ಇದೆಲ್ಲ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಪ್ರೀಮಿಯಂ ಇರುತ್ತೆ. ಹಬ್ಬಕ್ಕೆ, ಪ್ರತಿ ಹಬ್ಬಕ್ಕೆ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಬರುತ್ತೆ. ಫಾರ್ಮಲ್ ವೇರ್ ಇದು.
ಯಾವುದೇ ತಗೊಂಡ್ರು just four fifty.
Four fifty, six hundred rupees, ಎರಡು ವೆರೈಟಿ ಇರುತ್ತೆ.
Four fifty two ಇಂದ ಸಿಕ್ಸ್ ಹಂಡ್ರೆಡ್ ವರೆಗೂ ಕೂಡ ಇರುವ ಕಲೆಕ್ಷನ್ಸ್ಗಳು.
ಸಿಕ್ಸ್ ಹಂಡ್ರೆಡ್ ವೆರೈಟೀಸ್ ಇರುತ್ತೆ. ನೆಕ್ಸ್ಟ್ ಬಂದು ಹಾಫ್ ಸ್ಲೀವ್ ಸಿಗುತ್ತೆ ನಿಮಗೆ, ಸಮ್ಮರ್ ಕಲೆಕ್ಷನ್ ಸಿಗುತ್ತೆ.
ಓಕೆ.
ಹಾಫ್ ಸ್ಲೀವ್ ಇದು ಕೂಡ ಓವರ್ ಸೈಜ್ ಟಿ ಶರ್ಟ್. ಇವಾಗ ಜನರೇಷನ್, ಇವಾಗ ಯಂಗ್ ಜನರೇಷನ್ಗೆ ಓವರ್ ಸೈಜ್ ಟಿ ಶರ್ಟ್ ಕೂಡ ಸಿಗುತ್ತೆ.
ಹೌದು. ಹ್ಮ್. ಓಕೆ.
ಇದು ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ, Plus size.
ಹ್ಮ್.
ಇದು ನಿಮಗೆ ಸ್ವೆಟ್ ಶರ್ಟ್ ಇದು. ಇದು ನಿಮ್ದು ಮೆನಾಲಜಿ, ಒಳ್ಳೆ branded, three fifty only, just three fifty ಇರುತ್ತೆ.
Only three fifty.
Only three fifty ಇರುತ್ತೆ.
Super.
ಇದು ಒಳ್ಳೆ ಪ್ರೀಮಿಯಂ ಬ್ರ್ಯಾಂಡ್ ಇರುತ್ತೆ ಇದೆಲ್ಲ. ನಿಮಗೆ ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ಕಲರ್ಸ್ ಸಿಗುತ್ತೆ. ಸೈಜ್ ಕೂಡ ನಿಮಗೆ ಎಸ್ ಇಂದ ಡಬಲ್ ಎಕ್ಸ್ ಎಲ್ ಸಿಗುತ್ತೆ.
ವಾವ್.
ಇದರಲ್ಲಿ ಪ್ಯಾಟರ್ನ್ಸ್ ಬೇರೆ ಸಿಗುತ್ತೆ ನೋಡಿ, ಸ್ಟ್ರೈಪ್ಸ್ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಕಲೆಕ್ಷನ್ ಬಂದು ಜೀನ್ಸ್. ಇದು ನಿಮಗೆ ಬ್ರಾಂಡೆಡ್ ಸಿಗುತ್ತೆ, hundred original brand, Flying Machine. Size availability ನಿಮಗೆ ಥರ್ಟಿಯಿಂದ ಫೋರ್ಟಿವರೆಗೂ ಸೈಜ್ ಸಿಗುತ್ತೆ. ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ. ಇದೆಲ್ಲ ಫ್ಲೈಯಿಂಗ್ ಮಿಷಿನ್ ನಾನು ತೋರಿಸ್ತಾ ಇರೋದು.
Okay. Price sir?
ಇದರಲ್ಲಿ Price ಬಂದು ನಿಮಗೆ ಸೆವೆನ್ ಫಿಫ್ಟಿಯಿಂದ ಏಯ್ಟ್ ಫಿಫ್ಟಿ ಇರುತ್ತೆ.
ಓಕೆ.
ಪ್ರೀಮಿಯಂ ಇರುತ್ತೆ. You Hmm U S polo ಕೂಡ ಸಿಗುತ್ತೆ.
Premium quality. ಓಕೆ ಹಾ.
ಆರೋ ಒಳ್ಳೆ ಬ್ರ್ಯಾಂಡ್ ಸಿಗುತ್ತೆ.
ಓಕೆ.
ಬೇರು ಸಿಗುತ್ತೆ.
ಹ್ಮ್.
ಅಂದ್ರೆ ವೆರೈಟಿ ಸಿಗುತ್ತೆ ಬ್ರ್ಯಾಂಡ್ ಅಲ್ಲಿ, ಎಲ್ಲ ಬ್ರ್ಯಾಂಡ್ ಸಿಗುತ್ತೆ. ಗೊತ್ತಾಚು
ಆಫರ್ ಪ್ರೈಸ್ ಏನಿದೆ ಸರ್ ಇವಾಗ?
ಆಫರ್ ಸೆವೆನ್ ಫಿಫ್ಟಿ ಮೇಲೆ, ಸೆವೆನ್ ಫಿಫ್ಟಿ ಇರುತ್ತೆ.
ಸೆವೆನ್ ಫಿಫ್ಟಿ ಇದೆ. Three sixty five days.
ಹೌದು ಹೌದು ಹೌದು.
Okay.
ಅಂದ್ರೆ ಬಾಟಮ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿರುತ್ತೆ.
ನೈಸ್. ಓಕೆ ಹಾ.
ಕ್ವಾಲಿಟಿ ಕಾಂಪ್ರಮೈಸ್ ಇರಲ್ಲ ನಮ್ಮಲ್ಲಿ.
ಓಕೆ, ಪ್ರೀಮಿಯಂ ಕ್ವಾಲಿಟಿ ನಿಮ್ಮ ಹತ್ರ ಸಿಗುತ್ತೆ.
ಪ್ರೀಮಿಯಂ ಓನ್ಲಿ ಬ್ರಾಂಡೆಡ್ಸ್ ಮಾತ್ರ ನಾವು ಪ್ರಿಫರ್ ಮಾಡೋದು.
ಓಕೆ.
ಬಾಟಮ್ ವೇರ್ ಅಲ್ಲಿ ನಿಮ್ಗೆ ಫಾರ್ಮಲ್ ಪ್ಯಾಂಟ್ ಸಿಗುತ್ತೆ, ವಿತ್ ಲೈಕ್ರಾ ಇರುತ್ತೆ. ಇದು ನಿಮ್ಗೆ ಆಫರ್ ಪ್ರೈಸ್ ಬಂದು seven hundred to seven fifty ಇರುತ್ತೆ.
Seven hundred to seven ಫಿಫ್ಟಿವರೆಗೂ.
seven fifty ಇರುತ್ತೆ.
ಹ್ಮ್
ಇದು ಕೂಡ ನಿಮ್ಗೆ ಪ್ರೀಮಿಯಂ ಬ್ರಾಂಡೆಡ್ ಮಾತ್ರ.
ಹ್ಮ್.
ಕಲರ್ಸ್ ಸಿಗುತ್ತೆ, ತರ್ಟಿ ಸೈಜ್ ಇಂದ ತರ್ಟಿ ಏಟ್ ಫೋರ್ಟಿ ಸೈಜ್ ವರೆಗೂ ಸಿಗುತ್ತೆ.
ಓಕೆ ಹಾ.
ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಶುವಲ್ ಪ್ಯಾಂಟ್.
ಕ್ಯಾಶುವಲ್ ಹಾ.
ಕ್ಯಾಶುವಲ್ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಇಂದ ಸೆವೆನ್ ಹಂಡ್ರೆಡ್ ವರೆಗೂ ಸಿಗುತ್ತೆ. ಇದರಲ್ಲೂ ಕೂಡ ಬ್ರಾಂಡೆಡ್ಸ್, ಗ್ರೇ ಕಾಯ್ಸು, ಲಿವೈಸು, ಇದರಲ್ಲೂ ಕೂಡ ಕಲರ್ ಸಿಗುತ್ತೆ. ಎಲ್ಲ ಆಂಕಲ್ ಫಿಟ್ ಸಿಗುತ್ತೆ, ಫುಲ್ ಲೆಂತ್ ಕೂಡ ಸಿಗುತ್ತೆ ನಿಮಗೆ.
ಓಕೆ ಹಾ.
ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ.
ಹ್ಮ್. ಓನ್ಲಿ ಫಾರ್ ಪ್ರೀಮಿಯಂ ಕ್ವಾಲಿಟಿ ಮಾತ್ರ ನಿಮ್ಮ ಹತ್ರ ಇರೋದು, ಪ್ರಿಫರ್ ಮಾಡೋದು.
ಇದು ಕೂಡ ಪ್ರೀಮಿಯಂ ಮಾತ್ರ ಇರುತ್ತೆ. ಹ್ಮ್
ಓಕೆ.
ಇದು ಕೂಡ three sixty five days same offer ಇರುತ್ತೆ.
Same offer. Okay.
ಹ್ಮ್ next ಬಂದು ಕಾರ್ಗೋ ಸಿಗುತ್ತೆ.
ಹಾ.
ಯಂಗ್ ಜನರೇಷನ್ಗೆ ಕಾರ್ಗೋ ಲೇಟೆಸ್ಟ್ ಕಲೆಕ್ಷನ್ಸ್.
ಹೌದು.
ಇದು ಕೂಡ ಸಿಕ್ಸ್ ಫಿಫ್ಟಿಯಿಂದ ಸೆವೆನ್ ಫಿಫ್ಟಿ ವರೆಗೂ ಸಿಗುತ್ತೆ ನಿಮಗೆ.
ಓಕೆ ಹಾ.
ಕಲರ್ಸ್ ವೆರೈಟೀಸು ಸಿಗುತ್ತೆ ಕಾರ್ಗೋಸ್.
ಓಕೆ.
ಹ್ಮ್ ಹ್ಮ್
ನೆಕ್ಸ್ಟ್ ಬಂದ್ಬಿಟ್ಟು ಡೈಲಿ ಯೂಸ್ಗೆ ಟ್ರ್ಯಾಕ್ ಪ್ಯಾಂಟ್ ಸಿಗುತ್ತೆ ನಿಮಗೆ.
ಹಾ
ಇದರಲ್ಲೂ ಕೂಡ colours, variety, size forty two ವರೆಗೂ ಸಿಗುತ್ತೆ ನಿಮಗೆ.
ಹ್ಮ್ Just three fifty.
Only just three fifty rupees. Just three fifty rupees.
Super sir.
ಇದರಲ್ಲೂ ಕೂಡ ಬ್ರಾಂಡೆಡ್ ನೈಕಿ, ಪೂಮಾ ಎಲ್ಲ ಸಿಗುತ್ತೆ, ಅಡಿಡಾಸ್.
ಹ್ಮ್ ಓಕೆ, ಯಾವುದೇ ತಗೊಂಡ್ರು ಕೂಡ ತ್ರೀ ಫಿಫ್ಟಿ ಇರುತ್ತೆ.
ಯಾವುದೇ ಕೂಡ ತಗೊಂಡು ಕೂಡ ತ್ರೀ ಫಿಫ್ಟಿ. Techno sport.
so ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಲ್ಲಾನು ಕೂಡ ಒಂದು ಬ್ರಾಂಡೆಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ಇಲ್ಲಿ ಟ್ರ್ಯಾಕ್ ಪ್ಯಾಂಟ್ಸ್ ಕೂಡ ಸಿಗುತ್ತೆ. ಸೊ ಜಸ್ಟ್ ತ್ರೀ ಫಿಫ್ಟಿಗೆ ನೀವು ಯಾವುದೇ ಕಲೆಕ್ಷನ್ಸ್ ಗಳನ್ನ ನೋಡಿದ್ರು ಕೂಡ ನೀವು ತಗೊಳ್ಬಹುದು.
ನೆಕ್ಸ್ಟ್ ಬಂದ್ಬಿಟ್ಟು ಕಾಲರ್ ಟಿ ಶರ್ಟ್.
ಹಾ
ಇದು ನಮ್ಮಲ್ಲಿ ತುಂಬಾ ಪಾಪ್ಯುಲರ್ ಅಂದ್ರೆ ಕಾಲರ್ ಟಿ ಶರ್ಟ್ ಜಾಸ್ತಿ ಹೋಗೋದು.
ಓಕೆ
ಇದು ಕೂಡ ನಿಮಗೆ ಓನ್ಲಿ ಜಸ್ಟ್ ತ್ರೀ ಫಿಫ್ಟಿ ಇರುತ್ತೆ.
ಜಸ್ಟ್ ತ್ರೀ ಫಿಫ್ಟಿ.
ಹಾ, ನೆಟ್ ಪ್ಲೇ ಒಳ್ಳೆ.
ಯಾವುದೇ ಸೈಜಸ್ ಆದ್ರೂ ಕೂಡ.
ಹಾ, ಹೌದು, ಯಾವುದೇ ಸೈಜ್ ಕೂಡ. ಅದು ಪ್ರೀಮಿಯಂ ಬೇರೆ. ಇದು ಅಷ್ಟೇ ನೆಟ್ ಪ್ಲೇ ಇರುತ್ತೆ ಜಾಸ್ತಿ.
ಹಾ
ಸೈಜಸ್ ಫಿಟ್ಟಿಂಗು ಚೆನ್ನಾಗಿರುತ್ತೆ ನಿಮಗೆ.
ಓಕೆ ಹಾ.
ಒಳ್ಳೆ ಕಲರ್ಸ್ ಎಲ್ಲ ಸಿಗುತ್ತೆ. ಇದು ಕೂಡ formal wear, office wear, regular wear ಹಾಗೂ ಕೂಡ ಯೂಸ್ ಮಾಡ್ತಾರೆ. ಕಲರ್ಸ್ ವೆರೈಟೀಸ್ ತುಂಬಾ ಸಿಗುತ್ತೆ ನಿಮಗೆ.